ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ, ಅಂದರೆ ಒಂದು 2.5 ಲಕ್ಷ ಬಜೆಟಲ್ಲಿ ಯಾರಾದರೂ ಒಂದು 7 ಸೀಟರ್ ಗಾಡಿ ಹುಡುಕ್ತಿದ್ರೆ ನೋಡಿ ವೀಕ್ಷಕರೇ, ಒಂದು force ಅವ್ರದ್ದು ಗಾಡಿ ಫೋರ್ಸ್ ಒನ್ ಅಂತೇಳಿ ಒಂದು ಗಾಡಿ ಸೇಲಿಗೆ ಬಂದಿದೆ. ಬರೀ ಒಂದು 2.5 ಲಕ್ಷ ಬಜೆಟಲ್ಲಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ ಎಲ್ಲ ನೋಡೋಕ್ಕೂ ಮುಂಚೆ ನಿಮಗೆ ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಈ ಗಾಡಿ ವಿಡಿಯೋ ನೋಡ್ತಾಯಿದ್ರೆ ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಗಲ್ಲ ವೀಕ್ಷಕರೇ. ಹಾಗಾಗಿ ನೀವು ಯೂಟ್ಯೂಬಿಗೆ ಬಂದುಬಿಟ್ಟು Raj FORT Fort City, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಸರ್ ಹೇಳಿ ಸರ್.
ಹೇಳಿ ಸರ್, ಯಾವ್ದು ಗಾಡಿ ಅದು?
Force one.
Force ಒನ್ನಾ?
ಹಾಂ ರೀ.
ಯಾವ್ದು ಮಾಡಲು ಸರ್ ಅದು?
2014 ರೀ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಅದು 7 ಸೀಟ್ ರೀ.
7 ಸೀಟ್ರಾ?
ಹಾಂ.
ಓಕೆ, 2014, ಓನರ್ ಎಷ್ಟಾಗಿದೆ ಸರ್?
ಮೂರನೇದು ರೀ, ನಾವು ಮೂರನೇದವರು.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ?
ಕಿಲೋಮೀಟ್ರ 80ರ ಒಳಗೈತೆ.
ಬರೀ 80,000 ಒಳಗಿದೆಯಾ?
ಹಾಂ.
ಓಕೆ. ಗಾಡಿ
ಅವು ಬೆಂಗ್ಳೂರ್ದು ರೀ ಗಾಡಿ ಅದು, ನಾವು ಇಲ್ಲಿ ಬಿಜಾಪುರದವ್ರು ತೊಗೊಂಡೀವಿ ಅದು.
ಓಕೆ.
ನಾವು ಮಾರ್ಲಾಕ ತೆಗ್ದಿದ್ದೀವಿ ರೀ.
ಹಾಂ.
ಆ ವಕೀಲರ ಗಾಡಿ ಅದು.
ಹ್ಞೂ.
ಅದು ತಂದಿದ್ದೀವಿ ನಾವು ಮಾರ್ಲಾಕ ತೆಗ್ದೀವಿ ರೀ.
ಓಕೆ.
ಹ್ಞೂ.
ಈಗ ಗಾಡಿ ಡೀಸೆಲ್ ಗಾಡಿನಾ ಇದು?
ಹಾಂ, ಡೀಸೆಲ್ ರೀ.
ಓಕೆ, ಏನು ಮೈಲೇಜ್ ಬರ್ಬೋದು ಸರ್ ಈ ಗಾಡಿ?
ಅದು 14 15ರ ತನಕ ಬರ್ತೈತೆ.
ಓಕೆ, ಇದು ಡಾಕ್ಯುಮೆಂಟ್ಸ್ ಎಲ್ಲ ಮುಟ್ಟಿದಾವೆ ರನ್ನಿಂಗು?
ಹಾಂ, ಎಲ್ಲ ಓಕೆ ಇದೆ. ನನ್ನ ಹೆಸರಲ್ಲೇನೆ ಇದೆ ಗಾಡಿ.
ಹಾಂ.
ಇನ್ಶೂರೆನ್ಸ್ ಇದೆ.
ಹ್ಞೂ.
ಟೈರ್ ಏನಿದೆ, ಒಂದು ಹೊಸದಿದೆ, ನಾಲ್ಕು ಕಡಿಮೆ ಇದೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟಿಗೆ ಇದೆಯಾ?
Original print.
ಹ್ಞೂ.
ಒಳಗೆ ಸೀಟ್ ಕುಷನ್ ಅದು ಎಲ್ಲ ಮಾಡಿಸಿದ್ದೀವಿ.
ಓಕೆ, AC ಎಲ್ಲ ವರ್ಕಿಂಗ್ ಇದಾವಾ?
ಓಕೆ, ಏನು ರೀ?
AC ಎಲ್ಲ ವರ್ಕಿಂಗ್ ಇದೆಯಾ?
AC ಚಾಲು ಇಲ್ಲ ಸರ್, ಬಂದಿದೆ.
ಹಾಂ.
ಹಾಂ, ಉಳ್ಕಿದ್ದೆಲ್ಲ ಚಾಲು ಇದೆ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್.
ಹಾಂ, ಓಕೆ, ಇಂಜಿನ್ ಆಗಲಿ ಏನು ಬಾಡಿ ಆಗಲಿ ಏನು ಕೆಲಸ ಇಲ್ಲ?
ಏನೂ ಇಲ್ಲ, ಏನೂ ಇಲ್ಲ ಸರ್.
ಹ್ಞೂ.
ಅದು ಈಗೇನು ಬಿಟ್ಟಿನಿ ಸರ್, ಅದು ಅದೇ ಫ್ರೆಶ್ ಇದೆ.
ಹ್ಞೂ. ಓಕೆ, ಈ ಗಾಡಿ ಇರೋದು ಎಲ್ಲಂದ್ರೆ ಸರ್ ಇದು?
ಇದು ವಿಜಯಪುರ ಹತ್ತಲ್ಲೇ ಹೊನವಾಡ.
ವಿಜಯಪುರ?
ಹಾಂ.
ಅಲ್ಲಿಂದ ಎಷ್ಟು ದೂರ ಆಗುತ್ತೆ?
30 ಕಿಲೋಮೀಟ್ರ್ ಇದೆ ವಿಜಯಪುರದಿಂದ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟ್ 2.75 ಹೇಳ್ತೀವಿ ಸರ್, 2.5 ಬಂದ್ರೆ ಕೊಡ್ತೀವಿ.
2.5 ಲಕ್ಷ?
ಹಾಂ.
ಅದೇ ಫೈನಲಾ?
ಹಾಂ, ಫೈನಲ್ ಸರ್.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಏನಾಯ್ತು ಸರ್?
ಕಾಂಟ್ಯಾಕ್ಟ್ ನಂಬರು ಇದೇ ಹಾಕಿಲ್ಲ?
ಹಾಂ, ಇದೆ ಇದೆ ಸರ್.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ರೆ. ಇದಕ್ಕಿಂತ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮ್ ನೋಡ್ತೀರಂತರಿಗೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಯೂಟ್ಯೂಬ್ ಬಂದುಬಿಟ್ಟು Raj FORT Fort City, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ನಿಮಗೆ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರಿಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ.